ಓ, ಉರಿಯುತ್ತಾ ನಿಮಗೆ?
ಹೌದು ಸರ್, ಆವಾಗವಾಗ ಹೊಟ್ಟೆ ತುಂಬ ಉರಿತಿರುತ್ತೆ.
ಹೌದಾ? ಎಲ್ಲಿ ಅಂತ ತೋರಿಸ್ತೀರಾ?
ನನಗೆ ನಾಚಿಕೆ ಆಗ್ತಿದೆ.
ನಿನಗೆ ಬಾಯಿ ತೆಗೆಯೋದಕ್ಕೂ ನಾಚಿಕೆ ಆಗತ್ತಾ?
ಬಾಯಾ?
ನೀನು ನಿನ್ನ ನಾಲ್ಗೆನ ತೋರಿಸು.
ಹೌದಾ?
<laughs>
ಆದ್ರೆ ಉರಿ ನನಗೆ ಬೇರೆ ಕಡೆ ಆಗ್ತಿದೆ. ನೀವು ಬಾಯಲ್ಲಿ ಏನ್ ನೋಡ್ತೀರಾ?
ನಾಲ್ಗೆನಾ? ಹೋ ಹೋ
<laughs> ಹೌದಾ? ಆ ಆ ಆ ಹ್ಮ್ ಹ್ಮ್.
ಹೋ ಹೋ. ಈ ಟ್ಯೂಬ್ನ ಬರೆದು ಕೊಡ್ತೀನಿ, ರಾತ್ರಿ ಹಾಕಿ, ಬೆಳಗ್ಗೆ ಅದನ್ನು ತೊಳೆದು ಮತ್ತೆ ಹಾಕಿ.
ಸರಿ ಡಾಕ್ಟರ್.
ಹಲೋ, ಡಾಕ್ಟರ್ ಇದ್ದಾರಾ?
ಹಲೋ, ನಾನು ಮನಮೋಹನ್ ಮಾತಾಡ್ತಾ ಇದ್ದೀನಿ, ಡಾಕ್ಟರ್ ಲಾಲ್ವಾಲಿ ಅವರ ಚರ್ಮರೋಗದ ಕ್ಲಿನಿಕ್ಕಿಂದ. ಹೇಳಿ, ಅವರು ಬೇರೆ ಕಡೆ ಬ್ಯುಸಿ ಇದ್ದಾರೆ, ನಾನು ಫ್ರೀ ಇದ್ದೀನಿ, ನೀವು ನನ್ನ ಹತ್ರ ಮಾತಾಡ್ಬೋದು.
ನಾನು ನಿಮ್ ಜೊತೆ ಅಲ್ಲ, ಡಾಕ್ಟರ್ ಜೊತೆ ಮಾತಾಡ್ಬೇಕು.
ನೀವು ಬಂದ್ಬಿಡಿ.
ಆ ಯಾವಾಗ?
ಮನ್ಸು ಯಾವಾಗ ಆಗುತ್ತೋ ಅವಾಗ.
ಏನ್ ನಿಮ್ ಮಾತಿನರ್ಥ?
ನೀವ್ಯಾಕೆ ಇಷ್ಟೊಂದು ಕೋಪ ಮಾಡ್ಕೊಳ್ತಾ ಇದ್ದೀರಾ? ಸರಿ, ನೀವು ಏಳು ಗಂಟೆಗೆ ಬಂದ್ಬಿಡಿ.
ಓಕೆ,
ಆದರೆ ಬರಬೇಕು.
ಸರಿ ಆಯ್ತು. ನನಗೆ ನಿಮ್ಮ ಅಡ್ರೆಸ್ ಕಳ್ಸ್ಕೊಡಿ.
ಸಪ್ನಾನಾ?
ಅಯ್ಯೋ, ನನ್ನ ಹೆಸರು ಸಪ್ನಾ ಅಲ್ಲ, ಮೋಹಿನಿ.
ಹೌದಾ ಮೋಹಿನಿ?
ನನ್ನ ನಂಬರ್ ಇದೆಯಾ ನಿಮ್ಮ ಹತ್ರ?
ಹಾ, ನಿಮ್ಮ ನಂಬರ್ ಇದೆ, ಕೊಟ್ಬಿಡಿ.
ಸರಿ, ಆದ್ರೆ ನಾನು ಅಲ್ಲಿಗೆ ಬಂದೇ ಕೊಡ್ತೀನಿ.
ಸರಿ, ಒಳ್ಳೇದು. ಆದರೆ ನಿಮ್ಮದು ತಗೊಳ್ತೀನಿ.
ಏನೋ?
ನಂದು ಕೊಡ್ತೀನಿ, ನಿಮ್ಮದು ತಗೋತೀನಿ.
ನಿಮ್ ಮಾತಿನ ಅರ್ಥ ಏನು?
ನೀವು ಕೋಪ ಮಾಡ್ಕೋಬೇಡಿ. ಔಷಧಿಗೆ ದುಡ್ಡನ್ನು ತಗೋತೀನಿ, ಮತ್ತೆ ಔಷಧಿನ ಕೊಡ್ತೀನಿ.
ಹಾಗ ನನಗ್ ಬೇರೆ ಏನೋ ಅರ್ಥ ಆಯ್ತು.
ನಾಳೆ ಸಾಯಂಕಾಲ ಏಳು ಗಂಟೆಗೆ ಬನ್ನಿ.
ಓಕೆ.
ನಿಮ್ಮ ಪ್ರೈವೇಟ್ ಪಾರ್ಟ್ ಹೇಗಿದೆ?
ಏನು ಹೇಳ್ದೆ ನೀನ್ ನನ್ಗೆ?
ಮೇಡಮ್, ನಾನು ಯಾರೋ ಪೇಷಂಟ್ ಹತ್ರ ಮಾತಾಡ್ತಾ ಇದ್ದೀನಿ.
ಓ ಹಾಗಾ?
ನೀವು ಮತ್ತೆ ನನ್ನ ಅಪಾರ್ಥ ಮಾಡ್ಕೊಂಡು ಕೋಪ ಪಡ್ತಾ ಇದ್ದೀರಾ. ನಿಮ್ಗೇನು ಅನ್ನಿಸ್ತು? ನಾಳೆ ಬಂದ್ಬಿಡಿ ಹಾಕಿಸ್ಕೊಳ್ಳೋಕೆ.
ಏನೋ?
ನನ್ನ ಮಾತಿನ ಅರ್ಥ ತೋರಿಸ್ಕೊಳ್ಳೋಕೆ. ಹೇಗಿದೆ ನಿಮ್ದು?
ನಿನಗೆ ಇಷ್ಟೊಂದು ಧೈರ್ಯ ಎಲ್ಲಿಂದ ಬಂತು ನನ್ನ ಹತ್ರ ಈ ತರ ಮಾತಾಡೋಕೆ?
ಈ ಟ್ಯೂಬಿಂದ ಏನೂ ತೊಂದರೆ ಆಗಲ್ಲ ಅಲ್ವಾ ಸರ್?
ಸ್ವಲ್ಪ ದಿನ ಹಚ್ಚಿ ನೋಡಿ.
ಅವ್ರು ಕೇಳಲ್ಲ.
ಸರಿ, ಕೆಲಸ ಮುಗಿದ್ಮೇಲೆ ಹಚ್ಕೊಳ್ಳಿ. ಆದರೆ ಬೆಳಗ್ಗೆ ಚೆನ್ನಾಗಿ ತೊಳೆದೇ ನೀವು ಹಚ್ಕೋಬೇಕು.
ಏನು?
ಔಷಧಿನ
ಹೌದಾ, ನನ್ಗೆ ಅರ್ಥ ಆಯ್ತು.
ಬೆಳಗ್ಗೆ ಸ್ವಲ್ಪ ನೀವು ಆರಾಮ್ ಮಾಡಿ.
ಸರಿ ಸರ್.
ಮುಂದಿನ ವಾರ ಮತ್ತೆ ಒಂದ್ಸರಿ ಚೆಕಪ್ಗೆ ಅಂತ ಬನ್ನಿ.
ಅವ್ರನ್ನೂ ಕರ್ಕೊಂಡು ಬರ್ಲಾ? ಅವ್ರನ್ನೂ ನೋಡ್ಬಿಡಿ.
ನಿಮ್ಮನ್ನು ನೋಡಾಯ್ತಲ್ಲ, ಇನ್ನು ಅವ್ರನ್ನ ಯಾಕೆ ನೋಡಬೇಕು?
ಸರಿ, ನಾನು ಹೊರಡ್ಲಾ?
ಹಾಂ ಸರಿ, ಈ ಔಷಧಿನ ಹೊರಗಡೆ ತಗೊಂಡ್ಬಿಡಿ.
ಹ್ಞೂ,
ಹೊರಗಡೆ ಕಂಪೌಂಡರ್ ಕುತ್ಕೊಂಡಿದ್ದಾನೆ.
Okay sir. ಈ ಸ್ಲಿಪ್ ನೋಡಿ. ಮತ್ತೆ ನಾನು ನಿಮಗೆ ಎಷ್ಟು ದಿನ ಬಿಟ್ಟು ಕಾಲ್ ಮಾಡಬೇಕು?
After one week.
Okay, thank you.
Okay, thank you.
Doctor, ನನಗೆ ನಾಯಿ ಕಚ್ಬಿಡ್ತು ದಾರಿನಲ್ಲಿ ಬರುವಾಗ.
ನೀವು ಗೌರ್ಮೆಂಟ್ ಹಾಸ್ಪಿಟ್ಲಿಗೆ ಹೋಗಿ.
ಗೌರ್ಮೆಂಟ್ ಆಸ್ಪತ್ರೆಗೆ ಯಾಕೆ ಹೋಗ್ಲಿ? ನಿಮ್ ಹತ್ರ ಮೆಡಿಸಿನ್ ಇಲ್ವಾ?
ನೀವು ನನ್ನ ಮಾತನ್ನ ಅರ್ಥನೇ ಮಾಡ್ಕೊಂಡಿಲ್ಲ. ನಮ್ಮ ಹತ್ರ ನಾಯಿ ಕಚ್ಚಿರೋದಕ್ಕೆ ಔಷಧಿ ಇಲ್ಲ, ಅದು ಗೌರ್ಮೆಂಟ್ ಹತ್ರನೇ ಸಿಗೋದು.
ನನ್ ತಲೆನ ಬಿಸಿ ಮಾಡ್ಬೇಡಿ ಆಯ್ತಾ? ಡಾಕ್ಟರ್ ನೋಡಿ ಇದನ್ನ ಸರಿಯಾಗಿ. ನನಗೆ ಹುಚ್ಚಿಡ್ದಿರೋ ನಾಯಿ ಕಚ್ಚಿಲ್ಲ, ಕೆರ್ತ ಹತ್ತಿರೋ ನಾಯಿ ಕಚ್ಚಿರೋದು ನೋಡಿ,
ಇದು ಏನು?
ಸರಿಯಾಗಿ ನೋಡಿ.
ಓಹೋ, ನೀಟಾಗಿ ಹೇಳ್ಬೇಕಲ್ವಮ್ಮ ನನಗೆ.
ಅಷ್ಟ್ ಜನರು ಮುಂದೆ ಏನಂತ ಹೇಳಿ?
ಸಾಕು ಸಾಕು, ಯಾವಾಗಾಗಿದ್ದು ಇದು?
ಐದ್ ದಿನ ಆಯ್ತು. ಕರ್ಮ, ನನ್ ವ್ಯಾಪಾರನೇ ಡೌನ್ ಆಗೋಯ್ತು. ಯಾವುದೇ ಕಸ್ಟಮರ್ ಬಂದ್ರು ಇದನ್ನ ನೋಡಿ ಅವ್ರು ಅನ್ಕೊಂತಾರೆ ನನಗೇನೋ ಗುಪ್ತ ರೋಗ ಇದೆ ಅಂತ.
ಓಕೆ ಓಕೆ ಸರಿ, ನೀನ್ ಬಟ್ಟೆ ಸರಿಯಾಗಿ ಹಾಕೋ.
ಬಟ್ಟೆ ಹಾಕೊಂಡ್ರೆ ಏನ್ ನೋಡ್ತೀರಾ ನೀವು? ನೀವು ಡಾಕ್ಟರ್, ನೋಡೋದ್ರಲ್ಲಿ ಏನ್ ನಾಚಿಕೆ ನಿಮ್ಗೆ? ಗುಪ್ತ ರೋಗ ಇದು, ಡಾಕ್ಟರ್ ಹತ್ರ ಮುಚ್ಚಿಡೋದಕ್ಕಾಗಲ್ಲ.
ಗುಪ್ತ ರೋಗನ ನೀನ್ ಗುಪ್ತವಾಗಿಡೋಕ್ಕಾಗೋದಿಲ್ವಾ?
ಹಾಗಾದ್ರೆ ನೋಡಿ ಸರಿಯಾಗಿ, ಎರಡು ದಿನದಲ್ಲಿ ಎಲ್ಲ ಸರಿ ಹೋಗ್ಬೇಕು. ನನ್ ಹೊಟ್ಟೆ ತುಂಬೋದೇ ಇದ್ರಿಂದ. ಏನಾದ್ರೂ ಹೆಚ್ಚು ಕಮ್ಮಿ ಆದ್ರೆ ಕಳಿಸ್ತೀನಿ ನಿಮ್ಮನ್ನ.
ನೀನು ಚಿಂತೆ ಮಾಡಬೇಡ, ಎಲ್ಲನೂ ಆದಷ್ಟು ಬೇಗ ಸರಿ ಹೋಗುತ್ತೆ. ಒಂದು ಇಂಜೆಕ್ಷನ್ನ ಈಗಲೇ ಕೊಟ್ಬಿಡ್ತೀನಿ. ಮತ್ತೆ ನಿಮ್ಮ ಬ್ಲಡ್ನ ಚೆಕಿಂಗ್ಗೆ ಅಂತ ಹೊರಗಡೆ ಕಳಿಸ್ಬೇಕು. ಅದು ಬರೋದಕ್ಕೆ ವಾರ ಎರಡು ವಾರನೂ ಆಗ್ಬೋದು. ಅಲ್ಲಿವರೆಗೂ ನಾನು ಇಂಜೆಕ್ಷನ್ ಕೊಟ್ಟಿರ್ತೀನಿ.
ಇಂಜೆಕ್ಷನ್ ಎಲ್ಲಿಗೆ ಹಾಕ್ತೀರಾ?
ಎಲ್ಲಿಗೆ ಹಾಕಬೇಕೋ ಅಲ್ಲಿಗೇನೆ. ಹುಷಾರಾಗಿರಿ, ನೀವು ಯಾವಾಗಲೂ ಕಾಂಡೋಮ್ನ ಯೂಸ್ ಮಾಡಬೇಕು.
ನಾನು ಕಾಂಡಮ್ ಇಲ್ದೆ ಮುಂದುವರಿಯೋದೇ ಇಲ್ಲ. ಎದುರುಗಡೆ ಇರೋನು ಎಷ್ಟೇ ದುಡ್ಡು ಕೊಟ್ರು ಅಷ್ಟೇನೆ. ಹೋಗ್ತೀನಿ.
ಓ, ಆಟಿಟ್ಯೂಡ್ ಹೇಗಿದೆ ಅಂದರೆ ಸತಿ ಸಾವಿತ್ರಿ ಇದ್ದ ಹಾಗೆ, ಆದರೆ ಇರೋದು ಗುಪ್ತ ರೋಗ. ಇವತ್ತಿಲ್ಲ ಅಂದ್ರೆ ನಾಳೆ ಮತ್ತೆ ಬರಬೇಕು.
ಅಯ್ಯೋ, ಯಾರಿದು ಪಟಾಕಿ? ನನ್ನ ನೋಡ್ದೇನೆ ಹೋಗ್ಬಿಡ್ತಾ ಇದ್ದಾಳೆ, ಒಂದ್ ಮಾತು ಆಡ್ಲಿಲ್ವಲ್ಲ. ಅಯ್ಯೋ ನೀನ, ನನ್ ಮನ್ಸಿನ ಮತ್ತೆ ಇವಳು ಕೇಳಿಸ್ತಾ ಏನು? ಒಂದ್ ಮಾತು ಕೇಳ ಕೇಳಲ ಹೇಳಿ. ಅಯ್ಯೋ ಒಂದ್ ಮಾತು ಕೇಳಿ, ಅಯ್ಯೋ ಒಂದ್ ನಿಮಿಷ ನಿಂತ್ಕೊಳ್ಳಿ. ಇವಳು ದುಡ್ಡು ಕೊಡ್ದೆ ಹೋಗ್ತಾವಳಲ್ಲ, ಇವಾಗ ಡಾಕ್ಟರ್ಗೆ ಏನ್ ಹೇಳಿ? ಈಗಂತೂ ನನ್ನ ಸ್ಯಾಲ್ರಿಯಿಂದಾನೇ ಕಿತ್ಕೊಳ್ತಾರೆ, ನನ್ನ ತಲೆ ಮೇಲೆ ಬಿತ್ತೀಗ. ವಾಹ್, ಎಂತ ಸೀನು.
ಈಗ ನಿಮಗೆ ಹೇಗೆ ಫೀಲ್ ಆಗ್ತಾ ಇದೆ?
ಹಾ, ನನಗ್ ಫೀಲ್ ಆಗ್ತಾನೇ ಇದೆ. ನಿಮಗೆ ಏನೂ ಫೀಲ್ ಆಗ್ತಾ ಇಲ್ಲ.
ನಾನು ಯಾಕೆ ಫೀಲ್ ಮಾಡ್ಕೋಬೇಕು? ಗುಪ್ತ ರೋಗ ಇರೋದು ನಿಮ್ಗೇನೆ ಅಲ್ವಾ?
ಹಾಗ ರೋಗನಾ?
ಏನಾದರೂ ವ್ಯತ್ಯಾಸ ಆಯ್ತಾ?
ಹಾ, ತುಂಬಾ ವ್ಯತ್ಯಾಸ ಆಯ್ತು. ನೀವು ಬೇಗ ಟ್ಯಾಬ್ಲೆಟ್ ಕೊಡಿ, ಅದ್ರಿಂದ ಇದು ಬೇಗ ಸರಿ ಹೋಗ್ಬೇಕು.
ಯಾಕೆ ಬೇಗ ಸರಿ ಹೋಗ್ಬೇಕು?
ಕೆಲ್ಸ, ವ್ಯಾಪಾರ.
ಹ್ಮ್, ಸರಿ ತೋರಿಸಿ.
ನಾನ್ ರೆಡಿಯಾಗೇ ಇದ್ದೀನಿ ತೋರ್ಸೋದಿಕ್ಕೆ, ಆದ್ರೆ ನೀವೇನೆ ನೋಡೋಕೆ ರೆಡಿ ಇಲ್ಲ.
ನೋಡ್ಲಿಲ್ಲ ಅಂದ್ರೆ ಮಾಡಕ್ಕೂ ಆಗಲ್ವಲ್ಲ.
ಏನು?
ಟ್ರೀಟ್ಮೆಂಟ್.
ಸರಿ ನೋಡಿ.
ಏನ್ ಕಾಲ ಬಂತಪ್ಪ. ಮನುಷ್ಯ ಮಾಡೋದೇ ಒಂದು ಮತ್ ಬೇಡೋದೇ ಒಂದು. ನೋಡೋಣ ಏನಾಗತ್ತೆ. ನನಗೆ ಏನಾಗತ್ತೆ ನೋಡ್ಬೇಕು.
ಅಯ್ಯೋ, ಇವಳು ಹೊರಗಡೆ ಬರ್ತಾ ಇದ್ದಾಳೆ. ನಾನು ಹೋಗಿ ನನ್ನ ಜಾಗದಲ್ಲಿ ಕುತ್ಕೊಂಡ್ಬಿಡ್ತೀನಿ. ಮೇಡಮ್, ನೀವು ಐದು ದಿನದ ಫೀಸ್ನ ಈಗಲೇ ಕೊಟ್ಬಿಡಿ.
ಎಷ್ಟೊಂದು ತಗೊಳ್ತೀರಾ? ಈ ನೋವನ್ ಸಹಿಸ್ಕೊಳಕ್ಕಾಗಲ್ಲ. ಡಾಕ್ಟರ್ ಎಂತ ಇಂಜೆಕ್ಷನ್ ಕೊಡ್ತಾರೆ ಅಂದ್ರೆ ಕೂತ್ಕೊಳ್ಳೋಕೂ ಆಗೋದಿಲ್ಲ. ನಾಳೆ ಮತ್ತೆ ಬನ್ನಿ ಹಾಕಿಸ್ಕೊಳಕ್ಕೆ ಅಂತೆ.
ನಾವಿಲ್ಲಿ ಕೂತಿರೋದೇ ನಿಮ್ಗೆ ಹಾಕೋದಕ್ಕೆ.
ಇದು ನಮ್ಮನೆ ಅಡ್ರೆಸ್, ಮನೆಗೆ ಬಂದು ಅಮೌಂಟ್ ಇಸ್ಕೊಂಡೋಗಿ.
ಡಾಕ್ಟರ್ ಸರ್, ನಾನು ಒಳಗಡೆ ಬರಲಾ?
ಬನ್ನಿ ಬನ್ನಿ. ಹಾ ಹೇಳಿ, ಏನ್ ಸಮಸ್ಯೆ?
ಸರ್, ಈಗ ಬಂದಿದ್ಲಲ್ಲ ಹುಡುಗಿ, ನಿಮ್ಮ ಫ್ರೆಂಡ್ ಅವಳು.
ಇಲ್ಲ, ಏನಾಯ್ತು?
ಅವಳು ಬರ್ತಾಳೆ, ನಿಮ್ಮ ಹತ್ರ ಹಾಕಿಸ್ಕೋತಾಳೆ.
<laughs> ಈ ಸೆಂಟೆನ್ಸ್ನ ಪೂರ್ತಿ ಮಾಡು,
ಅಯ್ಯೋ, ಇಂಜೆಕ್ಷನ್ ಹಾಕ್ಸ್ಕೋತಾಳೆ.
<laughs> ಇಲ್ಲಾಂದ್ರೆ ನೀನು ಹಾಕಿಸ್ಕೋ.
ನೀವ್ ಯಾವತ್ತು ಅವಕಾಶ ಕೊಟ್ಟಿದ್ದೀರಾ?
ಏನ್ ಹೇಳ್ಬೇಕು ಅನ್ಕೊಂಡಿದ್ಯಾ ನೀನು?
ಅವಳು ಬರ್ತಾಳೆ ಮತ್ತೆ ಹೊರಟೋಗ್ತಾಳೆ, ನಿಮ್ಗೆ ದುಡ್ಡೇ ಕೊಡೋದಿಲ್ಲ.
<laughs> ಅದು ನಿನ್ ಕೆಲ್ಸ, ಅದು ನಿನ್ನ ಸ್ಯಾಲ್ರಿಯಿಂದ ಕಟ್ಟಾಗತ್ತೆ.
ಅಯ್ಯೋ, ಇವ್ರ ಅಜ್ಜಿಗೆ ಪಿಂಡ ಇಡ. ನೀವು ದುಡ್ಡು ಕೊಟ್ಬಿಡಿ ಮೇಡಮ್.
ನಾನು ದುಡ್ಡು ಕೊಡೋಲ್ಲ. ಹೇಗ್ ತಗೋತೀರಾ?
ಮೇಡಮ್ ಪ್ಲೀಸ್, ನೀವು ನಮ್ ದುಡ್ಡು ಕೊಟ್ಬಿಡಿ, ಇಲ್ಲಾಂದ್ರೆ ಡಾಕ್ಟರ್ ಸರ್ ನನ್ನ ಸ್ಯಾಲ್ರಿಲಿ ಕಟ್ ಮಾಡ್ಕೋತಾರೆ. ಆಮೇಲೆ ಮನೆ ಮಕ್ಕಳು ಎಲ್ಲ ಏನ್ ತಿಂತಾರೆ ಹೇಳಿ?
ಬನ್ನಿ, ತಗೊಳ್ಳಿ ನಿಮ್ ದುಡ್ಡು.
ಅಯ್ಯೋ ಇವಳ ಅಜ್ಜಿ,
ತಗೊಳ್ಳಿ ನಿಮ್ ದುಡ್ಡು.
ಇದೇನಿದು?
ನಿನ್ಗೆ ಅರ್ಥ ಆಗ್ಲಿಲ್ವಾ?
ಏನಪ್ಪಾ ತುಂಬಾ ನಗ್ತಾ ಇದೀಯಾ, ಏನ್ ಸಮಾಚಾರ?
ಸರ್, ನೀವು ಆ ದುಡ್ಡನ್ನ ನನ್ನ ಸ್ಯಾಲ್ರಿಯಲ್ಲಿ ಕಟ್ ಮಾಡ್ಕೊಳ್ಳಿ.
ಯಾಕೆ ಹಾಕಿಸ್ಕೊಳಕ್ ಬಂದಿದ್ಯಾ ಇಂಜೆಕ್ಷನ್ನ? ಈ ತರ ಅವಕಾಶನ ನಾನು ಕೊಡ್ತಾನೆ ಇರ್ತೀನಿ.
ಏನ್ ಸರ್ ನೀವಂತೂ ಇಷ್ಟೊಂದು ತಮಾಷೆ ಮಾಡ್ತೀರಾ? ನಾನು ಹೋಗಿದ್ದಿದ್ದು ದುಡ್ಡು ಇಸ್ಕೊಂಬರೋಕೆ.
ಸರಿ ಸರಿ, ನನ್ಗೆ ಅರ್ಥ ಆಯ್ತು. ಹೋಗು, ನಿನ್ ಕೆಲ್ಸ ನೋಡ್ಕೋ.
ಸರಿ ಸರ್, ಅದನ್ನ ನನ್ನ ಸ್ಯಾಲ್ರಿಲಿ ಕಟ್ ಮಾಡ್ಕೊಳ್ಳಿ.
ಸರಿ, ಹೋಗು ಹೋಗು.
ಹೇಳಿ ಸರ್.
ಇದು ಬ್ಲಡ್ ರಿಪೋರ್ಟು, ಅವಳಿಗೆ ಕೊಟ್ಬಿಡು, ಸರಿನಾ?
ಓಕೆ. ಅಯ್ಯೋ ದೇವ್ರೆ, ಈ ಹುಡ್ಗಿಗೆ ಏಡ್ಸ್ ರೋಗ ಇದೆ, ಮತ್ತೆ ನಾನು ಇವಳ ಜೊತೆ. ಅಯ್ಯೋ ಭಗವಂತ, ನಾನಂತೂ ಈಗ ಸತ್ತೆ.
ಇವನು ಮೇಲ್ ಹೋಗಾಯ್ತು, ಆದ್ರೆ ಇವನು ಹೇಗ್ ಸತ್ತ? ಓ, ಪಾಯ್ಸನ್ ಪಾಯ್ಸನ್ ಕುಡ್ದು ಸತ್ತಿದ್ದಾನೆ. ಪೊಲೀಸ್ಗೆ ಫೋನ್ ಮಾಡಲೇಬೇಕು. ಹಲೋ, ಹಾಂ ಸರ್, ಇನ್ಸ್ಪೆಕ್ಟ್ರಾ? ನಾನು ಡಾಕ್ಟರ್ ಲಾಲ್ವಾನಿ ಮಾತಾಡ್ತಿದ್ದೀನಿ. ನಮ್ಮ ಕಾಂಪೌಂಡರ್ ಪಾಯ್ಸನ್ ಕುಡಿದು ಆತ್ಮಹತ್ಯೆ ಮಾಡ್ಕೊಂಡಿದ್ದಾನೆ, ನೀವು ಬೇಗನೆ ಬನ್ನಿ. ಓಕೆ.
ಡಾಕ್ಟರ್ ಸಾಹೇಬ್ರೆ,
ಹಾಂ ಸರ್, ಇನ್ಸ್ಪೆಕ್ಟ್ರಾ?
ಇನ್ಸ್ಪೆಕ್ಟರ್ ವಿಜಯ್ ಕುಮಾರ್.
ಇವನು ನಮ್ಮ ಕಾಂಪೌಂಡರ್. ಇವನು ಪಾಯ್ಸನ್ ಕುಡಿದು ಆತ್ಮಹತ್ಯೆ ಮಾಡ್ಕೊಂಡಿದ್ದಾನೆ. ಮತ್ತೆ ಇದು ಇವನ ರಿಪೋರ್ಟು. ನಮ್ಮ ಹತ್ರ ಒಬ್ಳು ಪೇಷಂಟ್ ಬರ್ತಾ ಇದ್ಲು, ಬಾಬಿ ಅಂತ. ಅವಳಿಗೆ ಏಡ್ಸ್ ಕಾಯಿಲೆ ಇತ್ತು. ಇದು ಅದರ ರಿಪೋರ್ಟ್. ಅವಳ ಜೊತೆ ಇವನಿಗೆ ದೈಹಿಕವಾಗಿ ಸಂಬಂಧ ಇತ್ತು. ಸೊ ಇವನಿಗೂ ಆ ರೋಗ ಅಂಟ್ತು ಮತ್ತು ಇವನು ಪಾಯ್ಸನ್ ಕುಡ್ದು ಆತ್ಮಹತ್ಯೆ ಮಾಡ್ಕೊಂಡ. ಸರ್, ನೀವೇ ನೋಡ್ಕೊಳ್ಳಿ ಮುಂದೆ ಏನ್ ಮಾಡ್ಬೇಕು ಅಂತ. ಮಿಕ್ಕಿದ್ದೆಲ್ಲ ಗೊತ್ತಿರೋದು ಆ ದೇವ್ರಿಗೇನೆ.
ಸರಿ ಡಾಕ್ಟರ್ ಸಾಹೇಬ್ರೆ, ನೀವು ಚಿಂತೆ ಮಾಡಬೇಡಿ, ನಾನು ನೋಡ್ಕೋತೀನಿ, ಚಿಂತೆ ಮಾಡಬೇಡಿ. ಸುಜಾತ, ಬಾಡಿನ ಪೋಸ್ಟ್ ಮಾರ್ಟಮಿಗೆ ಕಳಿಸಿ ಮತ್ತೆ ರಿಪೋರ್ಟ್ನ ಸಂಜೆ ನನಗೆ ಕೊಡಿ.
ಓಕೆ.
ಓಕೆ.